ಎಲ್ಲ ಮಕ್ಕಳು ಎಲ್ಲ ಕುಂಡಿಸ್ತಿದ್ರು ದೊಡ್ಡವರು. ಇದು ಗಟ್ಸು ಅಂದ್ರೆ ಇದು ಪ್ರೀತಿ ವಿಶ್ವಾಸ. ಸುಮ್ಮನೆ ಇರೋ ಅಂತ
ಏ ಕುತ್ಕೋತೀಯ ನಿಂತ್ಕೋತೀಯ?
ಎಲ್ಲ ನೋಡಿ ಹಂಗೆ ಕುಂಡಿಸ್ತಾರೆ, ಪ್ರೀತಿಯಿಂದ ಕುಂಡಿಸ್ತಿದ್ದಾರೆ.
ಏ ಆಂಟಿ,
ಕೂತು ಆಂಟಿ,
ಏಯ್ ಕುತ್ಕೋಪ್ಪ. ಏಯ್ ಅದ್ರ ಮೇಲೆ ಕುತ್ಕೋರ.
ಕುದುರೆ ಮೇಲೆ ಕೂತ್ಕೊಳ್ರಪ್ಪ.
ಏ ಅಣ್ಣ ಕುತ್ಕೋಪ್ಪ.
ನೋಡ್ರಿ ಎಷ್ಟು ಜನಪ್ರಿಯ ನಾಯಕ.
ನಾಯಕರು ಎಲ್ರ ಆಗೋತಾರೆ, ನಾಯಕತ್ವದ ಗುಣ ಬರೋದು ಬ್ಲಡ್ ಆಗ, ಅರ್ಥ ಆಯ್ತಾ?
ಹಾ ಹೌದು ಹೌದು ಸರ್.
ಏನ್ ಸ್ಪೆಷಲ್?
ಸೆಕೆಂಡ್ ಅಂಬರೀಷ್ ಅಣ್ಣ ಗುರು, ಸೆಕೆಂಡ್ ಅಂಬರೀಷ್ ಅಣ್ಣ ನೀವು, ಅಂಬರೀಷ್ ಅಣ್ಣ ಸೆಕೆಂಡ್.
ಏಪ್ಪ ಬಾತ್ರೂಮ್ ಹೋಗ್ಬೇಕಾ?
ಯಾಕೋ
ಚಿಕ್ಕವರಾಗಲ್ಲ, ಕುತ್ಕೊಳ್ರಿ. ಈ ಅನುಭವ ಸಿಕ್ಕಲ್ಲ. ಏ ಕುತ್ಕೊಳ್ಳ ಫಸ್ಟ್ ನೀನ. ಒಬ್ಬೊಬ್ರಿಗೆ ಹೇಳ್ಬೇಕಾ? ಏಯ್
ಹಾಂ ಹಾಂ
ಇಲ್ಲ ಹೋಗ್ರು, ನಿನ್ಗೆ ಹೇಳ್ತಾ ಇರೋದು ನಿನ್ಗೆ.
ದೇವ್ರಣೆ ಅಲ್ಲಿ ಬರ್ತೀನಿ ಇವಾಗ ನಾನು.
ಹಾ, ಹೇಳೋಣ ಎರಡು ಮಾತು.
ಏ ಅಣ್ಣ, ನೀನ್ ಯಾಕೆ ಬೇಜಾರ್ ಮಾಡ್ಕೊಳ? ಕುತ್ಕೊಂತೀಯ ಉಂತೀಯ ಯಾರು ಕಟ್ಟಪ್ಪ ಅದ್ ಹಂಗೆ. ಏ ತಾತ,
ಮಾತಾಡೋಣ
ನೀನೇ ಅಂಕಲ್ ಮಾಮಯ್ಯ ಇಲ್ಲಿ ಕುತ್ಕೋ ಬಾ. ಅಣ್ಣ ಯಾರ ಕುತ್ಕೊಳ್ರಿ ಇಲ್ಲಿ. ನಿಮ್ದೇ ತಾಲೂಕ್ ತಾನೇ ಇದು?
ಅಣ್ಣ, ಈ ಸಂತೆ ಬಗ್ಗೆ ಹೇಳೋಣ.
ಏಯ್ ಜಾತ್ರೆ ಇದು.
ಜಾತ್ರೆ ಸಾರಿ, ಜಾತ್ರೆ ಸೂಪರ್ ಅಣ್ಣ. ಈ ಸಲ ಹೋದ ವರ್ಷಕ್ಕಿಂತ ಸೂಪರ್ ಆಗಿದೆ.
ವರ್ಷ ವರ್ಷಕ್ಕೆ ಮೇಲಕ್ಕೆ ಎಕ್ಕಬೇಕು, ಕೆಳಕಿಳಿಬಾರ್ದು ಹೇಗೆ.
ಹಾ ಹಾ, ಮೇಲೆತ್ತಬೇಕು.
ಆಮೇಲೆ ನಿಮ್ಮ ಎಲ್ಲರ ಪ್ರೀತಿ ವಿಶ್ವಾಸಕ್ಕೆ ನಾನು ಆಭಾರಿ. ಯಾಕಂತಂದ್ರೆ ಯಾರಿಗೂ ದುಡ್ಡು ಕೊಟ್ಟು ಕೊಂಡಿಕ್ಕಿರಿಲ್ಲ ನಾನು, ಹೌದಾ?
ಹಾ
ಇಲ್ಲಿ ಕಣ ಮಾತಾಡಪ್ಪ.
ಸದ್ದು,
ಪ್ರೀತಿ
ಏ ಸದ್ದು ಸುಮ್ಮನೆ ಇರಪ್ಪ.
ಹುಡ್ರ ಕಂಬಿಯ ಏ ಕಂಬಿ ಬಿಡಪ್ಪ.
ಹಾ, ಹೇಳೋಣ.
ಇಲ್ಲಿ ಪ್ರೀತಿ ವಿಶ್ವಾಸಕ್ಕೆ ಆಭಾರಿ ಬಿಟ್ರೆ ಬೇರೆ ಏನೂ ಇಲ್ಲ ನೋಡ್ರಿ. ಇವತ್ತು ಭಾನುವಾರ ರಜೆ ದಿನ. ವರ್ಷ ನೋಡಾಕ ಎಲ್ರು ಬಂದವ್ರೆ, ಮಕ್ಕಳಿಂದ ಹಿಡಿದು ಮುದುಕರು ಮೋಟ್ರ್ವರೆಗೂ ಬಂದವ್ರೆ. ಆ ಕಾರಣಕ್ಕ ಯಾರ್ದಿದು? ಆಮೇಲೆ ಇಲ್ಲಿ ವಿಚಾರ ಏನಂತಂದ್ರೆ ಪ್ರೀತಿ ವಿಶ್ವಾಸಕ್ಕೆ ಆಭಾರಿ ನೋಡ್ರಿ. ಈ ಬೆಳೆಯಕ್ ಯೋಗ್ಯತೆ ಇಲ್ದವ್ರು, ಆಮೇಲೆ ಸಾಧನೆ ಅನ್ನೋ ಪದದ ಅರ್ಥ ಗೊತ್ತಿಲ್ದಿರ ಇರೋ ಗಾಂಡುಗಳ್ಗೊಂದ್ ಮಾತು ಹೇಳ್ತೀನಿ.
ಏಯ್.
ಏನು ವಿಚಾರ ಅಂದ್ರೆ,
ಸುಮ್ಮನೆ ಕಿವಿ ದೊಡ್ಡದು ಮಾಡ್ಕೊಳ್ಳಿ.
ವಿಚಾರ ಏನಂದ್ರೆ, ನಡ್ಕೊಂಡು ಹೋದ್ರು ಮಾತಾಡ್ತಾರೆ, ಕಾರಲ್ಲಿ ಹೋದ್ರು ಮಾತಾಡ್ತಾರೆ, ಫ್ಲೈಟಾಗ ಹೋದ್ರು ಮಾತಾಡ್ತಾರೆ, ಹೌದಾ? ನಮ್ಕ ಖುಷಿ ಇತ್ತು, ನೆನ್ನೆ ಡ್ಯಾನ್ಸ್ ಆಡ್ದೆ, ಪರ್ಸೆ ಮಾಡ್ದೆ, ಹೌದಾ? ಯಾರ್ಕಾದ್ರೂ ತೊಂದ್ರೆ ಆಗೈತಾ? ತಿಕಾ ಉರ್ಕೊಂಡವ್ರಿಗೆ ಆಗೈತೆ. ಯಾಕಂದ್ರೆ ಅವ್ರಕ ಸಾಧನೆ ಅನ್ನೋ ಪದದ ಅರ್ಥ ಗೊತ್ತಿಲ್ಲ, ನಿಜನಾ? ಆ ಕಾರಣಕ್ಕ ಶಡೆ ಹಗ್ಗ ಬೀಚ್ ಕೊಟ್ಬಿಡಪ್ಪ, ಹೊಡ್ಕೊಂಡು ಹೋಗ್ಬಿಡಪ್ಪ ಹಂಗೇನೆ. ಉದಾಹರಣೆ, ಒಬ್ಬೊಬ್ರಿಗೆ ಎಷ್ಟೋ ನಿಮ್ಗೆ ಸ್ಟ್ರೆಸ್ ಆಗೈತೆ, ಬೇಜಾರಾಗೈತೆ. ನಾನು ಹೆಂಗಿರ್ಬೋದು ಯೋಚನೆ ಮಾಡಿ. 5 ದಿನದಿಂದ ಒಬ್ರು ನಿಂಗೆ ತಳಿದ್ರೆ ಆಗಪ್ಪ ತೋರ್ಸಿರ್ಸಿ ನನ್ನೇ ಅಂತ ಹೋಗಿ ಹೇಳೋದು, ಹೌದಾ? ಸೆಲ್ಫಿ ಕೊಡಿಲ್ಲ ಅಂತ ಹೇಳೋದು, ಹೌದಾ? ಮೈಕಿಲ್ಲ, ಹೇಳೋದು ಅರ್ಥ ಮಾಡ್ಕೊಳ್ರಿ, ಆಯ್ತಾ? ಯಾಕಪ್ಪ ಬಾತ್ರೂಮ್ಗೆ ಹೋಗ್ಬೇಕಾ? ಮತ್ತೆ ಕುತ್ಕೋ. ಅಣ್ಣ, ಯಾರಣ್ಣ ಹೋಗ್ಬೇಕಾ ಬರ್ಬೇಕಾ? ಅವ್ರಾ? ಹಾ, ಹೋಗಪ್ಪ, ಒಳ್ಳೇದಾಗ. ಏ ಅಮ್ಮಯ್ಯ, ಹೋಗ್ಬೇಕಣ್ಣ, ಒಳ್ಳೇದ. ಪಟ್ಟಂತ ಹೋಗ್ಬಿಡು ನೀನು. ಒಂದ್ ಮಧ್ಯಾಹ್ನ ಹೋದ್ರೆ ಬೇರೆಯವ್ರೆಲ್ಲ ನಿಂತ್ಕೊಂತಾರೆ.
ಮಾತಾಡೋಣ ಈಗ.
ಹಾ, ಕೇಳೋಣ ಏನಂತ.
ಮಾತಾಡೋಣ. ಮುಂದುವರ್ಸ್ಬೇಕು ನೀವು.
ಆಮೇಲೆ ಆಮೇಲೆ ಈ ಪರ್ಸೆಕ್ ನೀವು ಚಿಕ್ಕ ವಯಸ್ಸಿಂದ ಬಂದಿರ್ತೀರ, ಹೌದಪ್ಪ? ಇತ್ತೀಚಿನ ದಿನಗಳಲ್ಲಿ ನಡೆದಂಗೆ ವಿಜೃಂಭಣೆ ನಡೀತಾ ಇತ್ತಾ? ಈ ಅವಿವೇಕಿಗಳು ತಾನೇ ಹೇಳೋದು ಪರ್ಸೆ ಕಮ್ಮಿ ಆಗೋಯ್ತು ಅಂತ. ಕಮ್ಮಿ ಆಗಿಲ್ಲ, 10ರಷ್ಟು ಜಾಸ್ತಿ ಆಗೈತೆ, ಹೌದಾ? ಈ ಪೆಂಡಾಲ್ ಫಸ್ಟ್ ಪ್ರಪ್ರಥಮ ತರಿಸಿದ್ ನಾನೇ ಈ ಜಾತ್ರೆಕ. ಇವತ್ತು ಎಲ್ರೂ ಮಾಡ್ತಾವ್ರೆ, ಸಂತೋಷ, ಖುಷಿ ಪಡೋಣ. ಇವತ್ತು ಇಡೀ ಕರ್ನಾಟಕದಾಗ ಎಷ್ಟೇ ಜಾತ್ರೆ ನಡೀಲಿ ಅದ್ರಕ ಪೈಪೋಟಿ ಕೊಡ್ತೈತೆ ದೊಡ್ಡ ಸಪ್ಲಮ್ಮನ್ ಪರ್ಸೆ, ಹೌದಾ? ಆ ಕಾರಣಕ್ಕ ಎಲ್ರೂ ಬೆಳ್ಸೋಣ. ಎಲ್ಲಾ ಕಡೆಯಿಂದ ಬಂದಿದ್ದೀರ ಸ್ನೇಹಿತರು, ಹೌದಾ? ಅಣ್ಣ, ಒಂದ್ ಜೊತೆ ಎತ್ಬೇಕು ತಾನೆ ನಿಮ್ಕ? ತೆಗಿತೀನಿ ಅಂತ ಹೇಳಿದ್ರಲ್ಲ, ನಿಜ ತಾನೇ? ಬಾಣ ಇಲ್ಲಿ ಕೊಡ್ತೀನಿ ಎತ್ತು. ವಿಜಯಣ್ಣ ಇಲ್ಲ, ಕರ್ಕೊಂಬ ಇಲ್ಲಿ, ಕರ್ಕೊಂಬೇಡ. I I ಏ ಆಂಟೀಸ್, ಇಲ್ಲಿ ಖಾಲಿ ಐತೆ, ಬಾ ಮರಿಯ. ಬಾ ಇಲ್ಲ ಹೋಗು.
ಎಳ್ನೀರು ಕೊಡ್ತಾ ನೋಡ್ರಿ. ಎಳ್ನೀರು, ಎಳ್ನೀರು.
ಏಯ್, ಬಾ ಇಲ್ಲ ಹೋಗು.
ಎಳ್ನೀರು, ಎಳ್ನೀರು ಕುಡಿ.
ಏ, ಪೈರ ವಾಲ. ರಾನ ಯಾಡ ಬಿ ಕೊಡ್ಕೋ. ರಾ ರಾ ರಾ. ಒಂದ್ ಜೊತೆ ಎತ್ತು ವ್ಯಾಪಾರ ಮಾಡೋಣ. ಎಲ್ಲರೂ ಸೈಲೆಂಟ್ ಆಗಿರ್ಬೇಕು. ಏ ಅಕ್ಕ, ಕುತ್ಕೋಕ. ಇಲ್ಲ, ಇಲ್ಲಿ ಬಾಕ, ನೀನ್ ಮುಂದೆನೆ ಮಾಡ್ತೀನಿ ವ್ಯಾಪಾರ. ಬಾಕ ಇಲ್ಲಿ. ಏ, ಇರೋ ಜಾಗ ಬಿಡಪ್ಪ. ಬೇಡ. ಏಯ್, ರಾಪ ರಾ ದರ್ಶನ.